ಬೆಳಗಾವಿಯಲ್ಲಿ ಮತ್ತೊಂದು ಖಾಸಗಿ ಫೈನಾನ್ಸ್ನಿಂದ ಅಮಾನವೀಯ ಕೃತ್ಯ. ಸಾಲ ಕಟ್ಟದ್ದಕ್ಕೆ ಖಾಸಗಿ ಫೈನಾನ್ಸ್ ಸಿಬ್ಬಂದಿಯಿಂದ ಬಾಣಂತಿ ಸಮೇತ ಮನೆಯಿಂದ ಹೊರಕ್ಕೆ.
ಒಂದು ಹತ್ತು ಜನ ಇರ್ಬೋದು ಸರ್ ಅವ್ರು. ಅವ್ರೆಲ್ಲರೂ ಕೂಡಿ ಬಂದು ಬಂದವ್ರನ್ನ ನಮ್ಗೆ ಟೈಮಿಂಗ್ ಸಕಟ್ ಕೊಡಾಕಿಲ್ಲ ಸರ್ ಅವ್ರು. ಬಂದು ನಿಮ್ಮ ಮನೆ ಸೀಸ್ ಆಗೈತಿ ಹಂಗೆ ಹಿಂಗೆ ಅಂತೇಳಿ ಸಾಮಾನೆಲ್ಲ ನೀವು ತಗ ಸಾಮಾನು ಸಕಟ್ ಹಿಡಿಗೊಡ್ಲಿಲ್ಲ ಸರ್. ಕೂಸುನ್ ತೊಗೊಂಡು ನೀವು ಹೊರಗೆ ನಡ್ರಿ ಅಂತ ಹೇಳಾಕತ್ರು ಸರ್.
ಫೈನಾನ್ಸ್ ಕಂಪನಿ ಕಿರುಕುಳಕ್ಕೆ ನೊಂದು ಬಿಕ್ಕಿ ಕಣ್ಣೀರಿಟ್ಟ ಬಡ ಕುಟುಂಬ. ಒಂದು ತಿಂಗಳ ಮಗುವಿನ ಸಮೇತ ಬಾಣಂತಿ ಮತ್ತು ಕುಟುಂಬಸ್ಥರನ್ನ ಮನೆಯಿಂದ ಹೊರಹಾಕಿದ ಸಿಬ್ಬಂದಿ. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಖಾಸಗಿ ಫೈನಾನ್ಸ್ ಕಂಪನಿಯ ಸಿಬ್ಬಂದಿಯಿಂದ ಅಮಾನವೀಯ ಕೃತ್ಯ ನಡೆದಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ತಾರಿಹಾಳ ಗ್ರಾಮದ ಗಣಪತಿ ಲೋಹಾರ್ ಅಪ್ಟೂಸ್ ಫೈನಾನ್ಸ್ನಲ್ಲಿ ಐದು ಲಕ್ಷ ಸಾಲ ಮಾಡಿದ್ರು. ಮೂರು ಲಕ್ಷದ ಐವತ್ತು ಸಾವಿರ ಸಾಲ ಮರುಪಾವತಿ ಕೂಡ ಮಾಡಿದ್ರು. ಆದರೆ ಅನಾರೋಗ್ಯ ಹಾಗೂ ಮಗಳ ಹೆರಿಗೆ ಕಾರಣ ಕಂತು ಕಟ್ಟಿರಲಿಲ್ಲ. ಕಂತು ತುಂಬಲು ಕಾಲಾವಕಾಶ ಕೊಡಿ ಎಂದು ಫೈನಾನ್ಸ್ರವರ ಬಳಿ ಕೇಳಿಕೊಂಡಿದ್ರು. ಆದರೂ ಸಹ ಕಾಲಾವಕಾಶ ನೀಡದೆ ಏಳು ಲಕ್ಷ ಹಣ ಪಾವತಿಸುವಂತೆ ಫೈನಾನ್ಸ್ ಸಿಬ್ಬಂದಿ ಕೋರ್ಟ್ನಿಂದ ನೋಟಿಸ್ ನೀಡಿ ಮನೆ ಜಪ್ತಿ ಮಾಡಿದ್ದಾರೆ. ಅಲ್ಲದೆ ಗಣಪತಿ ಕುಟುಂಬದವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಗೂಂಡಾಗಿರಿ ವರ್ತನೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಸದ್ಯ ಗಣಪತಿ ಲೋಹಾರ್ ಕುಟುಂಬ ಮನೆ ಅಂಗಳದಲ್ಲೇ ಹಗಲು ರಾತ್ರಿ ಕಳೆಯುತ್ತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರತಿನಿಧಿಸುವ ಕ್ಷೇತ್ರದಲ್ಲಿ ಇಂತಹ ಅಮಾನವೀಯ ಘಟನೆ ನಡೆದಿರುವುದು ನಿಜಕ್ಕೂ ವಿಷಾದನೀಯ. ಇನ್ನು ಕುಟುಂಬದವರು ನ್ಯಾಯಕ್ಕಾಗಿ ಸರ್ಕಾರ ಹಾಗೂ ಜಿಲ್ಲಾಡಳಿತದ ಮೊರೆ ಹೋಗಿದ್ದಾರೆ.
ಹಾಂ, ಹೇಳಿ ಸರ್, ಹೇಳಿ.
ಐದು ಲಕ್ಷ ಸಾಲ ತೊಗೊಂಡೀನಿ ರೀ, ತಾರ್ಯಾಳ ಗ್ರಾಮ ಮತ್ತು ಬೆಳಗಾವಿ ತಾಲೂಕು. ಮತ್ತು ಇದು ಸಾಲ ತೊಗೊಂಡಿದ್ಕೆ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ನಂಗೆ. ಮೂರು ಯಾ ಒಂದು ಎಂಟು ಲಕ್ಷಕ್ಕೆ ಒಂದು ಲಕ್ಷಕ್ಕೆ ಎಂಟು ಸಾವಿರ ರೂಪಾಯಿ ಬಡ್ಡಿ ಅಂತ ಹೇಳ್ರು. ಮತ್ತು ಆರು ತಿಂಗ್ಳ್ದಾಗ ಸಬ್ಸಿಡಿ ಹಾಕೈತೆ ಅಂತ ಹೇಳ್ರಿ ಅವರು. ಆರು ತಿಂಗ್ಳ್ದಾಗ ಸಬ್ಸಿಡಿ ಅಂತ ಹೇಳ್ಕ್ಯಾರ ಹತ್ತು ವರ್ಷ ತುಂಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್. ಮತ್ತು ನಾವು ಹೆಬ್ಬಟ್ಟು ಅಂದ್ಕೋದೆ ಟೆಕ್ಮೆಂಟ್ ಕೇಳಕ್ಕೆ ಹೋದ್ರೆ ಟೆಕ್ಮೆಂಟ್ ಕೊಡೋದ್ರೆ ಎಲ್ಲ ಕ್ಲೋಸ್ ಮಾಡ್ತೇನೆ ಅಂದ್ರೆ ತುಂಬ್ತೀನಿ ಇಲ್ಲ ಅನ್ನತ್ತಾರೆ ಸರ್. ಇಲ್ಲಿಂದ್ರೆ ನಿಮ್ಮ ಮನೆ ಸೀಸ್ ಮಾಡ್ತೇನೆ ಹಂಗೆ ಮಾಡ್ತೇನೆ ಅಂತೇಳಿ ಸಾಲ ತೆಗೆದ ಅಂತೇಳಿ ಮನೆ ಸೀಸ್ ಮಾಡಿ ಒಂದು ಇದಕ್ಕಾಗಿ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡಾರ ಒಂದು ಇದು ಮಾಡಿದ್ದಕ್ಕೆ ರೀ. ಇದು ಬರ್ದಿದ್ದಕ್ಕೆ ಬರೀ ರೀ. ಮತ್ತು ಬರ್ದಕ್ಯಾರ ನಾವು ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಳು ತೊಗೊಂಡು ಇದು ಮಾಡ್ಬೇಕಂದ್ರೆ ಈಗ ಹೊರಗೆ ಹಾಕ್ಯಾರ. ಈಗ ಎಲ್ಲಿ ಹೊಟ್ಟೆ ಕೂಳು ತಿನ್ನೋದು, ಎಲ್ಲಿ ಮಾಡೋದು, ಬಡದು ಹಾಕ್ಬೇಕಂತ ತಿಳಿವಲ್ತು ಸರ್.
ಎಷ್ಟು ಎಷ್ಟು
ಐದು ಲಕ್ಷ, ಮೂರುವರೆ ಲಕ್ಷ ರೂಪಾಯಿ ಕಟ್ಟೀನಿ ರೀ ಈಗ. ಮೂರುವರೆ ಲಕ್ಷ ರೂಪಾಯಿ ಕಟ್ಟಿದ್ದೀನಿ. ಇನ್ನೂ ಏಳು ಲಕ್ಷದ ಚಿಲ್ಲರೆ ಆ ಥರ ಮ್ಯಾಗ ಹತ್ತು ಸಾವಿರದ ಮತ್ತು ನಾಲ್ಕು ಸಾವಿರ ರೂಪಾಯಿ ತುಂಬೇಕಂತಾರೆ.